ನಮಸ್ತೆ friends, welcome back to my channel. ಈ ಬಿಸಿಲಿಗೆ ಈ ತರಕಾರಿ ಹಾಕಿರುವ ಸಾಂಬಾರಾಗಲಿ ಅಥವಾ ತೆಂಗಿನಕಾಯಿ ಹಾಕಿರುವ ಸಾಂಬಾರಾಗಲಿ ತಿನ್ನಲಿಕ್ಕೆ ಅಷ್ಟೊಂದು ರುಚಿ ಅಂತ ಅನಿಸೋದಿಲ್ಲ. ಆಮೇಲೆ ಈ ಬಿಸಿಲಿಗೆ ಊಟ ಮಾಡಲಿಕ್ಕೂ ಅಷ್ಟೊಂದು ಸೇರೋದಿಲ್ಲ. ಕಿಚನಲ್ಲಂತೂ ಅಡುಗೆ ಮಾಡ್ತಾ ಈ ಬಿಸಿಲಿಗೆ ತುಂಬ ಹೊತ್ತು ನಿಲ್ಲಲಿಕ್ಕೂ ಆಗೋದಿಲ್ಲ. ಹಾಗಾಗಿ ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಒಂದು ಸಿಂಪಲ್ ಆಗಿರುವ ಹಾಗೆಯೇ ಬೇಗ ಆಗುವ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಸಖತ್ತಾಗಿರ್ತದೆ. ಹಾಗಿದ್ರೆ ಯಾವ ರೆಸಿಪಿ ಅಂತೇಳಿ ಈ ಕಡೆ ಕುಕ್ಕರಲ್ಲಿ ಸ್ವಲ್ಪ ಹೆಸರು ಬೇಳೆಯನ್ನು ಕೂಡ ನೆನೆಸಿಟ್ಕೊಂಡು ಅದನ್ನು ಬೇಯಿಸ್ಕೊಂಡಿಟ್ಟಿದ್ದೆ. ಮನೆಯವರಿಗೆಲ್ಲ ಸ್ವಲ್ಪ ಮಧ್ಯಾಹ್ನದ ಹೊತ್ತಿಗೆ ತೊವ್ವೆ ಮಾಡೋಣ ಅಂತೇಳಿ. ಈ ತೊವ್ವೆ ಮಾಡಲಿಕ್ಕಾಗಲಿ ಅಥವಾ ಸಾರು ಮಾಡಲಿಕ್ಕಾಗಲಿ ಬೇಳೆಗಳನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಮಿಡ್ಲು ಮಿಡ್ಲಲ್ಲಿ ನಮಗೆ ಬೇಳೆಗಳು ಬಾಯಿಗೆ ಸಿಗ್ತಾ ಇದ್ದರೆ ಅಷ್ಟೊಂದು ರುಚಿ ಅಂತ ಅನಿಸಲ್ಲ. ಈ ರೀತಿ ಚೆನ್ನಾಗಿ ಮ್ಯಾಶ್ ಆದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ. ಹಾಗೆಯೇ ತೊವ್ವೆಗಂತೇಳಿ ನಾನಿಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ನ ಟೊಮೆಟೊವನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಖಾರಕ್ಕೆ ಬೇಕಾಗಿರುವಷ್ಟು ಹಸಿಮೆಣಸಿನಕಾಯಿ, ಹಾಗೆಯೇ ಒಂದು ಅರ್ಧ ಇಂಚು ಆಗುವಷ್ಟು ಶುಂಠಿಯನ್ನು ತುರಿದಿಟ್ಕೊಂಡಿದ್ದೇನೆ. ನಂತರ ಒಂದು ಮಣ್ಣಿನ ಬಾಣಲೆಗೆ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕೊಂಡಿದ್ದೇನೆ. ನಾನು ಮನೇಲಿ ಹೆಚ್ಚಾಗಿ ಯೂಸ್ ಮಾಡೋದು ತೆಂಗಿನೆಣ್ಣೆಯನ್ನೇ. ಈ ಒಗ್ಗರಣೆಗಾಗಲಿ ಅಥವಾ ಬೇರೆ ಅಡುಗೆಗೆಲ್ಲ ಯೂಸ್ ಮಾಡೋದು ತೆಂಗಿನೆಣ್ಣೆಯನ್ನೇ. ಬರೀ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಮಾತ್ರ ನಾನು ಬೇರೆ ಈ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತೇನೆ. ಈ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಸಾಸಿವೆ ಸ್ವಲ್ಪ ಚಟಪಟ ಅಂತೇಳಿ ಹೇಳಿದ ನಂತರ ಒಂದು ಕಾಲು ಸ್ಪೂನ್ ಆಗುವಷ್ಟು ಇಂಗನ್ನು ಸಹ ಹಾಕ್ಕೊಳ್ಬೇಕು. ಹಾಗೆಯೇ ಕಟ್ ಮಾಡ್ಕೊಂಡಿರುವ ಹಸಿಮೆಣಸಿನಕಾಯಿ, ತುರ್ಕೊಂಡಿರುವ ಶುಂಠಿಯನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಈಗ ಈ ಕಟ್ ಮಾಡ್ಕೊಂಡಿರೋ ಟೊಮೆಟೊವನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆನ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸಬೇಕಾಗ್ತದೆ. ಈ ಟೊಮೆಟೊ ಸಾಫ್ಟ್ ಆಗುವವರೆಗೆ ಇದನ್ನು ಬೇಯಿಸ್ಕೊಳ್ಬೇಕು. ಸಾಮಾನ್ಯವಾಗಿ ತೊವ್ವೆ ಮಾಡುವಾಗ ಎಲ್ಲರೂ ಕೂಡ ಈ ಟೊಮೆಟೊ ಹಾಗೆಯೇ ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲವನ್ನು ಕೂಡ ಬೇಳೆ ಜೊತೆಗೇನೆ ಹಾಕೊಂಡು ಕುದಿಸ್ಕೊಂಡು ಬಿಡ್ತಾರೆ. ಆದರೆ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ ತೋವೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೊಂಡ್ರೆ ಟೊಮೆಟೊ ಎಲ್ಲ ತುಂಬ ಚೆನ್ನಾಗಿ ಸಾಫ್ಟ್ ಆಗ್ತದೆ. ಇಷ್ಟಾದರೆ ಸಾಕು. ಈಗ ಇದಾಗಿದೆ. ಇದನ್ನೀಗ ಡೈರೆಕ್ಟಾಗಿ ಕುಕ್ಕರಲ್ಲಿರುವ ಬೇಳೆಗೆನೆ ಸೇರಿಸ್ಕೊಂಡ್ರೆ ಆಯಿತು. ಈ ಮಣ್ಣಿನ ಪಾತ್ರೆಯಲ್ಲಿ ಟೊಮೆಟೊ, ಈರುಳ್ಳಿನೆಲ್ಲ ಫ್ರೈ ಮಾಡಿಕೊಂಡು ಅಡುಗೆಗೆ ಸೇರಿಸ್ಕೊಂಡ್ರೆ ರುಚಿನೂ ಡಿಫ್ರೆಂಟ್ ಆಗಿರ್ತದೆ, ಹಾಗೇನೂ ಘಮ ಕೂಡ ಚೆನ್ನಾಗಿರ್ತದೆ. ಈಗ ನಿಮಗೆ ತೊವ್ವೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅಂತೇಳಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. ನಾನು ತೊವ್ವೆ ಅಂತಂದರೆ ಸ್ವಲ್ಪ ನೀರು ನೀರಾಗಿಯೇ ಮಾಡ್ಕೊಳ್ತೇನೆ. ಈ ಅನ್ನಕ್ಕೆಲ್ಲ ಆದರೆ ಸ್ವಲ್ಪ ನೀರು ಮಾಡಿಕೊಂಡು ನಡೀತದೆ. ಆದರೆ ಚಪಾತಿ, ದೋಸೆಗೆಲ್ಲ ನೀವು ತೊವ್ವೆ ಮಾಡ್ಕೊಳ್ತೀರಿ ಹೇಳಿದರೆ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕದು. ನಾನೀಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೇನೆ, ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸ್ಕೊಳ್ಳುವ ಟೈಮಲ್ಲಿ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಗೆಯೇ ಸ್ವಲ್ಪ ಅರಶಿನವನ್ನು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಹಾಗೆಯೇ ನಾನಿಲ್ಲಿ ಹುಳಿಗೆ ಅಂತೇಳಿ ಸ್ವಲ್ಪ ಹುಣಸೆ ಹಣ್ಣಿನ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೇನೆ. ಯಾಕಂತಂದರೆ ನಮ್ಮನೆಯಲ್ಲಿ ಲಿಂಬೆಹಣ್ಣು ಖಾಲಿಯಾಗಿತ್ತು. ಲಿಂಬೆಹಣ್ಣಿನ ಬದಲಿಗೆ ನಾನಿಲ್ಲಿ ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ ಅಷ್ಟೇ. ಈಗ ಇದು ಕುದೀತಾ ಇದೆಯಲ್ವಾ, ಇದರ ಮೇಲ್ಗಡೆ ಇರುವ ನೊರೆಯೆಲ್ಲ ಹೋಗುವವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಈ ತೊವ್ವೆಯಲ್ಲಿ ಒಳ್ಳೆ ರುಚಿ ಕೊಡದೆ ಶುಂಠಿ. ಆ ಶುಂಠಿ ನಾವು ಸ್ವಲ್ಪ ಜಾಸ್ತಿಯಾಗಿಯೇ ಹಾಕೊಂಡಿರೋದ್ರಿಂದ ಇದು ಕುದೀತಾ ಇರಬೇಕಾದ್ರೆ ಶುಂಠಿಯ ಘಮ ಹಾಗೇನೆ ಮೂಗಿಗೆ ಹೊಡಿತಾ ಇರ್ತದೆ. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದರ ನೊರೆ ಎಲ್ಲ ಹೋಗುವವರೆಗೆ ಕುದಿಸ್ಕೊಂಡ್ರೆ ಆಯಿತು, ತೊವ್ವೆ ರೆಡಿನೇ ಆಗಿ ಬಿಡ್ತದೆ. ನಿಮಗೆ ಒಂದು ವೇಳೆ ತೊವ್ವೆಗೆ ಹುಣಸೆ ಹುಳಿ ಬೇಡ, ನಿಂಬೆಹಣ್ಣನ್ನು ಹಿಂಡ್ಕೊಳ್ತೇನೆ ಅಂತ ಹೇಳಿದರೆ ಗ್ಯಾಸನ್ನೆಲ್ಲ ಆಫ್ ಮಾಡ್ಕೊಂಡ ನಂತರ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ಹುಳಿಯನ್ನು ಹಿಂಡ್ಕೊಂಡ್ರೆ ಆಯಿತು. ಸೊ ಈ ರೀತಿ ಒಮ್ಮೆ ಟೊಮೆಟೊವನ್ನೆಲ್ಲ ಫ್ರೈ ಮಾಡಿಕೊಂಡು ತೊವ್ವೆ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾ ಇದ್ದರೆ ತುಂಬ ಸಖತ್ತಾಗಿರ್ತದೆ.